ಏನ್ರಿ ಬಿಗ್ ಬಾಸು, ಏನ್ ಬಿಗ್ ಬಾಸು? ಹಾ, ಅಲ್ಲಿ ಹನುಮಂತುಗೆ ಈ ಭವ್ಯಗೌಡ ಹೊಡಿತಾಳೆ ಹೊಡಿತಾಳೆ. ಪಾಪ ಆ ಹುಡುಗ ಬಂದ್ಬಿಟ್ಟು ದೂರ ಹೇಳ್ತಾನೆ. ಆ ಟೈಮ್ನಲ್ಲಿ ಕ್ಯಾಪ್ಟನ್ ಆಗಿದ್ದಂಥ ರಜತ್ಗೆ. ಆಕೆ ಏನು ಉತ್ತರ ಕೊಡ್ತಾಳೆ? ನನ್ನ ಬಟ್ಟೆಯನ್ನ ಎಳೆದ್ಬಿಟ್ಟ ಹನುಮಂತು ಅಂತ ಹೇಳ್ತಾಳೆ. ಅಲ್ಲಮ್ಮ ತಾಯಿ, ಆ ವಿಡಿಯೋನ ನಾನು ಸುಮಾರು 5-6 ಸರಿ ನೋಡಿದೆ. ಹನುಮಂತು ಏನ್ ಮಾಡ್ತಾನೆ, ಆ ಬುಟ್ಟಿ ಏನಿರುತ್ತೆ ಆ ಬುಟ್ಟಿ ಮಾತ್ರ ಎಳ್ಕೊಂಡು ಹೋಗ್ತಾನೆ. ಆ ಬಾಲ್ಗಳು ತುಂಬಿರುತ್ತಲ್ಲ, ಆ ಬುಟ್ಟಿಯನ್ನು ಎಳ್ಕೊಂಡೋಗಿ ಬಾಲ್ಗಳನ್ನ ಕೆಳಗಡೆ ಹಾಕ್ತಾನೆ. ನಿನಗೆ ಒಂದು ಟಚ್ಚು ಕೂಡ ಮಾಡಲ್ಲ. ಅಂತ ಮುಗ್ಧನ ಮೇಲೆ, ಅಂತ ಒಬ್ಬ ಒಳ್ಳೆ ಹುಡುಗನ ಮೇಲೆ ಈ ರೀತಿ ಆರೋಪಗಳನ್ನ ಮಾಡ್ತೀಯಲ್ಲಮ್ಮ, ನಾಚಿಕೆ ಆಗಲ್ವ ಏನಮ್ಮ ನಿನಗೆ? ನಾಚಿಕೆ ಆಗಲ್ವಾ? ಹೆಣ್ಣು ಮಕ್ಕಳಿಗೆ ಅದೊಂದು ಒಂದು ಹುಡುಗರಲ್ಲಿ ಅದೊಂದು ಬಲಹೀನತೆ ಸಿಕ್ಬಿಡೈತೆ ನಿಮ್ಗೆ. ಏನಾದರೂ ಮಾಡಿದ್ರೆ ನಾನು ಇಟ್ಕೊಬಿಟ್ಟ, ನನ್ನ ಬಟ್ಟೆ ಎಳೆದ್ಬಿಟ್ಟ. ಒಳ್ಳೆ ಹುಡುಗನ ಮೇಲಲ್ಲಮ್ಮ ಗೂಬೆ ಕೂರಿಸ್ತಕ್ಕಂಥದ್ದು, ಒಳ್ಳೆ ಹುಡುಗನ ಮೇಲಲ್ಲ. ಅವನ ಕ್ಯಾರೆಕ್ಟರನ್ನೇ ಡ್ಯಾಮೇಜ್ ಮಾಡಕ್ ಹೊರಟಿದ್ಯಲ್ಲ ಭವ್ಯಗೌಡ, ನಿನ್ಗೆ ನಾಚಿಕೆ ಆಗಲ್ವಾ? ಹಾ, ನಾಚಿಕೆ ಆಗ್ಬೇಕು. ಒಬ್ಬ ಹೆಣ್ಮಗಳಾಗಿದ್ಕೊಂಡು ಬಡ ಹನುಮಂತನಿಗೆ, ಹಳ್ಳಿಗಾಡಿನವನಿಗೆ ಗೂಬೆ ಕೂರ್ಸೋಕ್ ಹೊರಟಿದ್ಯಲ್ಲಮ್ಮ. ಬಂದು ನೋಡು ನೀನು ಒಂದು 20 ಸಾರಿ 30 ಸಾರಿ ಹಾಕೊಂಡು ಏನ್ ಮಾಡಿದ್ದ ಆ ಹುಡ್ಗ ಅಂತ. ಅದೇನಾದ್ರೂ ಹನುಮಂತು ಏನಾದ್ರೂ ನಿಜವಾಗ್ಲೂ ನಿನ್ಗೆ ಯಾರೋ ಹೊಡೆದು ಬಿಟ್ಟಿದ್ರೆ ಇಷ್ಟೊತ್ತಿಗೆ ಏನ್ ಬಿಗ್ ಬಾಸ್ ಅಲ್ಲಿ ಒಳಗಡೆ ಇರ್ತಕ್ಕಂಥವ್ರೆ ಹನುಮಂತು ಭವ್ಯಗೌಡಗೆ ಹೊಡೆದು ಬಿಟ್ಟ, ಹಾಗೆ ಹೀಗೆ ಎಲಿಮಿನೇಷನ್ ಮಾಡಿ ಹೊರಗಡೆ ಕಳಿಸಿ ಅವನನ್ನ, ದೊಡ್ಡ ಚರ್ಚೆ ದೊಡ್ಡ ರಾಧಾಂತನೆ ಮಾಡಾಕ್ಬಿಟ್ಟಿದ್ರು ಒಳಗಡೆ ಇರ್ತಕ್ಕಂಥವ್ರು. ಒಬ್ರಾದ್ರೂ ಮಾತಾಡ್ತಾ ಇದಾರೆ ಏನ್ರಿ? ಒಬ್ರಾದ್ರೂ ಮಾತಾಡ್ತಾ ಇದ್ದಾರ? ಆ ಟಾಪಿಕೇ ಇಲ್ಲ. ಅದಾದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೆಣ್ಮಕ್ಳಿಗೊಂದು ನ್ಯಾಯ, ಗಂಡು ಮಕ್ಳಿಗೊಂದು ನ್ಯಾಯ ಸ್ವಾಮಿ. ಇವತ್ತು ಹೊರಗಡೆ ಬಂದು ನೋಡು ಭವ್ಯಗೌಡ, ಯಾವ ಮಟ್ಟಿಗೆ ನಿನ್ನ ಮೇಲೆ ಟ್ರೋಲ್ಗಳು ನಡೀತಾ ಇವೆ, ಜನ ಯಾವ ರೀತಿ ಉಗಿತಾ ಇದ್ದಾರೆ. ದುರಂಕಾರಿ ಒಬ್ಬ ಹನುಮಂತನಿಗೆ, ಹಳ್ಳಿಗಾಡು ಹನುಮಂತನಿಗೆ ಬೆಲೆ ಕೊಡದೆ ಇರತಕ್ಕಂಥ ದುರಂಕಾರಿ ಅನ್ನೋ ರೀತಿ ಜನ ಇವತ್ತು ಟ್ರೋಲ್ಗಳನ್ನ ಮಾಡಿ ಉಗಿತಾ ಇದ್ದಾರೆ. ನಿನ್ಗೊಂದು ನ್ಯಾಯ, ಗಂಡ್ಮಕ್ಳಿಗೊಂದು ನ್ಯಾಯನ ಅಂತ. ಅಲ್ರಿ ಬಿಗ್ ಬಾಸ್ ಅವರೇ, ನೀವು ಅಷ್ಟೇ ಏನು ಮಾತಾಡಿಲ್ಲ ಅದ್ರ ಬಗ್ಗೆ, ಆ ಮ್ಯಾಟರ್ ಬಗ್ಗೆ. ಇವತ್ತು ಬೆಂಕಿ ಹತ್ಕೊಂಡಿದೆ ಹೊರಗಡೆ.
ನಮಗೆ ಒಂದೇ ಒಂದು ನಂಬಿಕೆ ಇರ್ತಕ್ಕಂಥದ್ದು, ಈ ಶನಿವಾರ ಭಾನುವಾರ ಏನು ಕಿಚ್ಚ ಸುದೀಪ್ ಅವ್ರು ಬರ್ತಾರೋ ಅವತ್ತು ಈ ಒಂದು ಟಾಪಿಕನ್ನು ತೆಗೆದುಕೊಂಡು ಅವಳು ಮಾಡಿರ್ತಕ್ಕಂಥ ತಪ್ಪಿಗೆ ಏನು ಸ್ವಾಮಿ, ಮೊದಲು ನೀವು ಈ ರಂಜಿತ್ ಅವರನ್ನ ಲಾಯರ್ ಜಗದೀಶ್ ಅವ್ರಿಗೆ ಹೊಡೆದು ಬಿಟ್ರು ಅಂದ್ಬಿಟ್ಟು ಕಳಿಸ್ಬಿಟ್ರು ನೋಡಿ, ಅದು ಆ ಯಪ್ಪ ಹಿಂಗೆ ತಳ್ಳಿದ್ದು ಹಿಂದ್ಗಡೆಯಿಂದ, ಅಷ್ಟಕ್ಕೆ ಕಳಿಸ್ಬಿಟ್ರಿ. ಇವತ್ತು ಈ ಅಮ್ಮ ಬೇಕು ಬೇಕು ಅಂತಾನೆ ಹೊಡಿತಾಳೆ. ಹೊಡೆದ್ಬಿಟ್ಟು ಅವನನ್ನು ವೀಕ್ ಮಾಡಿಬಿಟ್ಟು ತಾನು ಗೆದ್ಬಿಡ್ಬೇಕು ಅನ್ನೋ ಒಂದು ಮೆಂಟಾಲಿಟಿ, ಮನೋಭಾವನೆ. ಎಂತೆಂಥ ಚಿಕ್ಕ ಚಿಕ್ಕ ಮೆಂಟಾಲಿಟಿ ಅವ್ರನ್ನೆಲ್ಲ ಬಿಗ್ ಬಾಸ್ ಒಳಗಡೆ ಕರ್ಕೊಬಿಡ್ತೀರಿ. ತಮ್ಮ ಏನ್ ನಿಮ್ಗೆ ರೂಲ್ಸ್ಗಳಿದೆ ಬಿಗ್ ಬಾಸ್ಗೆ, ಅದನ್ನು ಫಾಲೋನೇ ಮಾಡ್ತಾ ಇಲ್ಲ. ಇನ್ನೂ ಇಷ್ಟು ದಿನ ಇಟ್ಕೊಂಡಿದ್ದೀರಿ. ನಮಗೆ ನಂಬಿಕೆ ಇರ್ತಕ್ಕಂಥದ್ದು ಕಿಚ್ಚ ಸುದೀಪ್ ಅವರ ಮೇಲೆ. ಈ ಶನಿವಾರ ಭಾನುವಾರ ಕಿಚ್ಚ ಸುದೀಪ್ ಅವರೇ, ನೀವು ನ್ಯಾಯ ಕೊಡ್ತೀರಾ ಅನ್ಕೊಂಡಿದೀವಿ. ಏನ್ ತಪ್ಪು ಮಾಡಿದಾರೋ ಕ್ಷಮೆ ಮತ್ತೊಮ್ಮೆ ಕೇಳಿಸ್ಬೇಕು. ಅವತ್ತು ಕೇಳಿದ್ರು, ನಾನು ಅವತ್ತೇ ಕೇಳ್ಬಿಟ್ಟೆ ಸಾರ್ ಕಾಲಿಗೆ ಬಿದ್ದು ಅಂತ. ಅದು ಅವನ ದೊಡ್ಡ ಗುಣ, Hanumanta ನ ದೊಡ್ಡ ಗುಣ, ಕ್ಷಮಿಸಿದೀನಿ ಬಿಡಮ್ಮ ಅಂತ ಅನ್ನೋದು. ಆದ್ರೆ ಹೊರ್ಗಡೆಯವ್ರಿಗೆ ಯಾವ ರೀತಿ ಪೋರ್ಟ್ರೇಟ್ ಆಗ್ತೈತೆ ಗೊತ್ತಾನಮ್ಮ? ಹಾ, ನೀನೇನೋ ಶ್ರೀಮಂತರ ಮಗಳು, ಸಿಟಿಯವಳು, ಅವನ ಹಳ್ಳಿಯವನು ಏನೋ ಗೊತ್ತಿಲ್ಲದೆ ಇರ್ತಕ್ಕಂಥ ಮುಗ್ಧ ಬಡವ ಅಂಥವನನ್ನ ಯಾವ ರೀತಿ ಈ ರೀತಿ ಹೊಡೆಯೋದು ಬಡಿಯೋದು, ಈ ರೀತಿ ವೀಕ್ ಮಾಡ್ಬಿಟ್ಟು ತಾನು ಗೆದ್ಕೊಂಡು ಹೋಗ್ಬಿಡ್ಬೇಕು, ಇವನು ಏನೂ ಅಲ್ಲ, ಈ ರೀತಿ ಪೋರ್ಟ್ರೇಟ್ ಆಗ್ತೈತೆ. ನೀವು ಮಾತ್ರ ಚೆನ್ನಾಗಿರೋರು, ದುಡ್ಡುಗಳಿರೋರು, ನೀವು ಮಾತ್ರ ಚೆನ್ನಾಗೇ ಇರಿ, ಬಡವ್ರ ಮಕ್ಕಳನ್ನ ತಳ್ಳಿ ನೀವು ಚೆನ್ನಾಗಿರಿ ಬಿಡಿ, ಬದುಕೋಕೆ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಬದುಕ್ಲಿ ಬಡವ್ರ ಮಕ್ಕಳುಗಳು. ಕಿಚ್ಚ ಸುದೀಪ್ ಅವರೇ, ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ. ಈ ಶನಿವಾರ ಭಾನುವಾರ ತಪ್ಪಿಗೆ ಕ್ಷಮೆಯನ್ನು ಅಲ್ಲೇ ಕೇಳಿಸಿ ಹೊರಗಡೆ ಹಾಕಬೇಕು. ಗಂಡು ಮಕ್ಕಳಿಗೊಂದು ನ್ಯಾಯ, ಹೆಣ್ಣು ಮಕ್ಕಳಿಗೊಂದು ನ್ಯಾಯ ಅಲ್ಲ. ಎಲ್ಲರೂ ಸಿಕ್ಕಾಪಟ್ಟೆ ಜನ ಬೈತಾ ಇರ್ತಕ್ಕಂಥದ್ದು ಈ ಕಲರ್ಸ್ ಕನ್ನಡದವರಿಗೆ. ಭವ್ಯಗೌಡ ಈ ಧಾರಾವಾಹಿಗಳಲ್ಲಿ ಅಭಿನಯ ಮಾಡ್ಬಿಟ್ಟು ಸ್ನೇಹಪರವಾಗ್ಬಿಟ್ಟಿದ್ದಾಳೆ, ಏನೇ ಮಾಡಿದ್ರು ನೆಗ್ಲೆಕ್ಟ್ ಮಾಡ್ತಾರೆ, ಕ್ಷಮಿಸ್ಬಿಡ್ತಾರೆ, ಅದಕ್ಕೋಸ್ಕರ ಇನ್ನೂ ಇಟ್ಕೊಂಡಿದ್ದಾರೆ. ಆಕ್ಚುಲಿ ಅವಳನ್ನೇ ಗೆಲ್ಸ್ಬೇಕಂತ ಟಾರ್ಗೆಟು ಮಾಡ್ಕೊಂಡವ್ರೆ. ಈ ರೀತಿ ಟ್ರೋಲ್ಗಳೆಲ್ಲ ಜನ ಮಾಡಿ ಉಗಿತಾ ಇದ್ದಾರೆ ಕಲರ್ಸ್ ಕನ್ನಡದವರಿಗೆ. ಒಬ್ರಿಗೊಂದು ನ್ಯಾಯ ಮಾಡಬೇಡಿ ಸ್ವಾಮಿ ಕಲರ್ಸ್ ಕನ್ನಡದವ್ರೆ. ಕರ್ನಾಟಕದಲ್ಲಿ ಇನ್ನೂ ನ್ಯಾಯ, ನೀತಿ, ಸತ್ಯ, ಧರ್ಮ ಬದುಕಿದೆ. ಜನ ನೋಡ್ತಾ ಇದ್ದಾರೆ, ಉಗಿತಾ ಇದ್ದಾರೆ. ಎಸ್, ನಮಗೆ ಶನಿವಾರ ಭಾನುವಾರ ನ್ಯಾಯ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಕಿಚ್ಚ ಸುದೀಪ್ ಅವರು ಸಾಮಾನ್ಯರಲ್ಲ. ನ್ಯಾಯ ನೀತಿಗೆ ಬೆಲೆ ಕೊಡೋದ್ರಲ್ಲಿ ಬಡವರ ಮಕ್ಕಳಿಗೆ ಯಾವತ್ತೂ ಮುಂದೆ ಇರ್ತಾರೆ. ಒಬ್ಬ ಮಾನವೀಯ ಗುಣ ಇರ್ತಕ್ಕಂಥವ್ರು ಇದಕ್ಕೆ ಒಂದು ತೀರ್ಮಾನವನ್ನ ಮಾಡೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ಎಸ್, ಕಾಯ್ದು ನೋಡ್ತೀವಿ ಕಿಚ್ಚ ಸುದೀಪ್ ಅವರೇ.